Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ವ್ಲಾಗ್ ಬಂದುಬಿಟ್ಟು ಅಮ್ಮವ್ರ ಮನೆಯಲ್ಲಿದ್ದೀವಿ. ಮನೆ ಸ್ಪೆಷಲ್ ಅಂದರೆ ಏನಿಲ್ಲ, ಗೃಹಪ್ರವೇಶ ನಡೀತಾ ಇದೆ, ಅದನ್ನು ವ್ಲಾಗ್ ತೆಗಿತಾ ಇದ್ದೀನಿ. ನಾವು ನಿನ್ನೆನೇ ಬಂದಿದ್ದೀವಿ, ಮಾ ವ್ಲಾಗ್ ಮಾಡೋಕ್ಕೆ ಹಾಗಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಇನ್ನೂ ಎಲ್ಲ ಇವಾಗ ಇವಾಗ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಏನೇನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ಕೊಡ್ತೀನಿ ನಿಮ್ಗೂ ಒಂದ್ಸತಿ. ನಮ್ಮ ಮನೆಯದು ಇದು ನಮ್ಮ ಡ್ರೀಮ್ ಹೌಸ್ ಅಂತಲೇ ಹೇಳ್ಬೋದು. ಸುಮಾರು ಒಂದು ವರ್ಷಗಳಿಂದ ನಡೀತಾನೆ ಇದೆ. ಹಾಂ ನೋಡಿ ಫ್ರೆಂಡ್ಸ್, ಎಲ್ಲ ಮನೆಯೆಲ್ಲ ಲೈಟಿಂಗ್ ಸೆಟ್ಟಿಂಗ್ ಎಲ್ಲ ಹಾಕಿದ್ದಾರೆ. ಮತ್ತು ಬಂದ್ಬಿಟ್ಟು ಚಪ್ರ ಹಾಕೋಕ್ಕೆ ತೆಂಗಿನ ಎಲೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದಾರೆ. ಇನ್ನೂ ಏನು ಹಾಕಿಲ್ಲ, ಆರು ಗಂಟೆ ಮೇಲೆ ಹಾಕ್ಬೇಕಂತೆ, ಅದಕ್ಕೆಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ ಇನ್ನೂ ಏನು ರೆಡಿ ಮಾಡ್ಕೊಂಡಿಲ್ಲ, ಎಲ್ಲ ಆರು ಗಂಟೆ ಮೇಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಇದ್ವಿ. ಇದೆಲ್ಲ ಬಂದ್ಬಿಟ್ಟು ನೀರು ಕುಡಿಯೋದಕ್ಕೆ ಎಲ್ಲ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀವಿ. ನೋಡಿ ಮನೆಗೆಲ್ಲ ಲೈಟ್ ಸೆಟ್ಟಿಂಗ್ ಎಲ್ಲ ಮುಗೀತು, ಕರೆಂಟ್ ಇಲ್ಲ. ರಂಗೋಲಿ ಎಲ್ಲ ನೈಟ್ ಎಲ್ಲ ಕುತ್ಕೊಂಡು ಏಳು ಗಂಟೆ ತನಕ ನಾವು ಮಾಡಿದ್ದಿದ್ದೆಲ್ಲನೂ. ನೋಡಿ ಎಲ್ಲನೂ ರಂಗೋಲಿ ಹಾಕಿದ್ದೀವಿ, ಅದು ಪೈಂಟಿಂಗಲ್ಲಿ ಹಾಕಿರೋದು. ನೋಡಿ ಇಲ್ಲಿ ಮುಂದೇನು ಹೊಸಲ್ಗೆ ಎಲ್ಲ ಹಾಕಿದ್ದೀವಿ. ಹಂಗೆ ಬಂದ್ಬಿಟ್ಟು ಇಲ್ಲಿ ನೋಡಿ ಊಟ ಮಾಡ್ಕೊಳ್ಳೋ ಪ್ಲೇಸಸ್ಸು. ಮನೆಯಲ್ಲಿ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾವಿಲ್ಲಿ ಈ ಥರ ಮಾಡ್ಕೋತಾ ಇದ್ದೀವಿ. ಏನು ಮಾಡೋಕ್ಕೆ ಆಗಲ್ಲ, ಆಚೆ ಮಾಡ್ಕೋಬೇಕು. ಪೂಜಾರಿ ಬಂದ್ಬಿಟ್ಟು ಎಲ್ಲ ಹೋಮ ಎಲ್ಲ ಹಾಕ್ಬಿಟ್ಟು ಹಾಲು ಕಾಯಿಸಿದ ನಂತರನೇ ಎಲ್ಲ ಮಾಡ್ಕೋಬೇಕು, ಅಲ್ಲಿವರೆಗೂ ಏನು ಮಾಡಬಾರ್ದು ಅಂದಿದ್ದಕ್ಕೆ ನಾವೆಲ್ಲ ಆಚೆ ಇಟ್ಕೊಂಡಿದ್ದೀವಿ. ನೋಡಿ ಬಾಳೆ ಎಲೆ ಎಲ್ಲ ಸಿದ್ಧ ಮಾಡಿ ಇಟ್ಕೊಂಡಿದ್ದೀವಿ ಊಟ ಮಾಡೋಕ್ಕೆ ಅಂತ. ಟೊಮೊಟೊ ಎಲ್ಲ ಒಂದು ವೀಕಿಂದ ಎಲ್ಲ ನಾವು ಇಲ್ಲೇನೆ ಮೂವ್ ಮಾಡ್ತಾ ಇರೋದು. ಊಟ ಎಲ್ಲ ತೊಳೆಯೋಕೆ ಹಾಕಿದ್ದಾರೆ ನೋಡಿ. ಮೇಲೆ ಎಲ್ಲ ಈ ಥರ ಚಪ್ರ ಹಾಕಿರೋದು, ಈ ಥರ ಇದೆಲ್ಲ ಹಾಕ್ಬಿಟ್ಟು ಆಯ್ ಪೆಂಡಲೆಲ್ಲ ಹಾಕ್ತಾ ಇದ್ದಾರೆ. ಮನೆ ಮೇಲೆ ಹಾಕೋತಾ ಇದೀವಿ ನಾವು. ಅಲ್ಲಿ ತಂತಿಗಳಿದಾವೆ ನೋಡಿ, ನೋಡ್ಬೋದು. ಅದು ಪೆಂಡಲ್ಗೆ ತಗ್ಲುತ್ತೆ ಅಂತ ಮೇಲೆ ಬಂದು ಹಾಕ್ತಾ ಇದ್ದಾರೆ.
ಹಾಗೆ ಮೊದಲನೇದಾಗಿ ಯಾರಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನೋಡಿ, ಎಲ್ಲ ಈಗ ಪ್ರಿಪೇರ್ ಮಾಡ್ತಾ ಇದ್ದಾರೆ ನೈಟ್ ಹೊತ್ತು ತಿನ್ನೋದಕ್ಕೆ ಅಂತ ಎಲ್ರಿಗೂ ಬಂದಿರೋರ್ಗೆ. ಇವರೇ ನಮ್ಮ ಮನೆಗೆ ಬಂದಿರೋ ಇಬ್ರು ಶೆಫ್ಗಳು.
ಮಾರ್ನಿಂಗ್ ಊಟಕ್ಕೆ ಎಲ್ಲ ಸಿದ್ಧ ಮಾಡ್ಕೋತಾ ಇದ್ದಾರೆ. ಎಲ್ಲ ಸಿಪ್ಪೆ ಎಲ್ಲ ತೆಗ್ದಿಟ್ಕೊಂಡ್ಬಿಟ್ರೆ ಬೆಳಗ್ಗೆಗೆ ಊಟ ಮಾಡೋಕ್ಕೆ ಈಸಿಯಾಗಿರುತ್ತೆ ಅಂತ ಎಲ್ಲ ಬಿಡಿಸ್ಕೋತಾ ಇದ್ದಾರೆ ನೋಡಿ.
ಮಾವಿನ ಎಲೆ ಕಟ್ತಾ ಇದ್ದಾರೆ ಚಪ್ರಕ್ಕೆ ತೋರಣ ಕಟ್ಟೋದಕ್ಕೆ. ಇಲ್ಲಿ ನಮ್ ಚಿಕ್ಕಮ್ಮ ಅವರು ಹೂವ ಮಾಲೆ ಕಟ್ತಾ ಇದ್ದಾರೆ. ಇನ್ನ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಹೂವ ಎಲ್ಲ ಕಟ್ಟೋದಕ್ಕೆ.
ಸ್ಲೈಡ್ ಸೆಟ್ಟಿಂಗ್ ಎಲ್ಲ ಮುಗೀತು ನೋಡಿ, ಚಪ್ರ ಎಲ್ಲ ಹಾಕಿದ್ದಾಯ್ತು, ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ.
ಎಲ್ಲ ಮಲಗ್ಬಿಟ್ಟಿದ್ದಾರೆ ನೋಡಿ, ಎಲ್ಲ ಆಚೆನೆ. ಬಾಳೆಹಣ್ಣಲ್ಲೆಲ್ಲ ಹಾಕ್ತಾ ಇದ್ದಾರೆ ಕವರ್ಗೆ. ಬರೋರ್ಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೆ ಕೊಡೋದಕ್ಕೆ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಎಲ್ಲ ಪೂಜೆ ಮಾಡೋದು ಎಲ್ಲ ನಾನು ತೋರಿಸ್ಕೊಡ್ತೀನಿ ನಿಮಗೇನೆ, ಹೆಂಗೆ ಮಾಡ್ತೀವಿ ಹೆಂಗೆ ಅಂತ. ಅಲ್ಲಿವರೆಗೂ ಬಾಯ್ ಬಾಯ್.